ಊಟ ಮಾಡ್ತಾ ಮಾಡ್ತಾ ಅಯ್ಯಪ್ಪ, ಮಹದೇಶ್ವರ, ಮಂಜುನಾಥೇಶ್ವರ ಅಂತೆಲ್ಲ ಹೇಳ್ತೀವಲ್ಲ, ಅದನ್ನು ಕೇಳ್ತಾ ತಿಂದ್ರೆ ಅದು ಎಲ್ರಿ ಫಾಯ್ದನ ಆಗ್ತದೆ, ಅಮೃತ ಹಾಗೆ ಆಗ್ತದೆ. ಅದಕ್ಕೋಸ್ಕರ ಭಲೆ ಮಹದೇಶ್ವರ ದಯಬಾರದೆ ಮಾದಪ್ಪ ಅಂತೇಳಿ ಆ ಮಾದಪ್ಪನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಮುದ್ದು ಮಾದಪ್ಪನ ಕರುಣೆಯನ್ನು ಬೇಡೋಣ.
ಹಾಕೊಡ್ಲಾ ಇಲ್ಲಿಗೆ? ಸ್ವಲ್ಪ ತಿನ್ನಿ. ಅದೇ ಅದೇ ಭಗವಂತನ ಭಾಗ್ಯ ಬಂದ್ರೆ ಅವ್ರು ಬಂದು ಕೂತ್ಕೊಂಡಿದ್ದಾರೆ.
ಸ್ಟ್ಯಾಂಡ್ ಇಲ್ವಾ? ಮೈಕ್ ಸ್ಟ್ಯಾಂಡ್
ಮೈಕಾ ಮೈಕ್ ಇಲ್ಲತ್ತೆ, ಮೈಕ್ ಇಲ್ಲತ್ತೆ. ಅಟ್ಲೆ ಕೊಟ್ಟು ಬರಲ್ಲ.
ಈ ಮೈಕ್ ಕೊಡಲ್ಲ,
ಹಂಗೆ ಹೊಡಿ, ಹಂಗೆ ಹೊಡಿ.
ಮಹದೇಶ್ವರ, ಮಲೆ ಮಹದೇಶ್ವರ, ಭಕ್ತರ ಪಾಲಿನ ಭಾಗ್ಯದೇವರು. ಎಪ್ಪತ್ತೇಳು ಮಲೆ ಕೈಲಾಸದಲ್ಲಿ ನೆಲೆಗೊಂಡಿರುವ ಮುದ್ದು ಮಾದಪ್ಪನನ್ನ ಆ ಮಹದೇಶ್ವರನನ್ನ ಭಕ್ತಿಯಿಂದ ಧ್ಯಾನ ಮಾಡು.
ಗ್ರೂಪ್ ಶೇರ್ ಮಾಡ್ಬಿಡ್ತೀನಿ ಬಿಡಿ, ಬೆಂಗಳೂರು ಗ್ರೂಪ್ಲೆಲ್ಲ ಶೇರ್ ಮಾಡ್ಬಿಡ್ತೀನಿ.
ಮಾದೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯಬಾರದೆ.
ಹಗಲಲ್ಲೂ ನಿನದೇ ಧ್ಯಾನ, ಇರುಳಲ್ಲೂ ನಿನ್ನ ಗುಣಗಾನ, ಮಹಾದೇವ ನೆನೆಯದೆ ನಿನ್ನ ನಿಲ್ಲದಯ್ಯ ನನ್ನಿ ಪ್ರಾಣ. ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ, ಉಸಿರು ಉಸಿರು ನಿನ್ನ ಹೆಸರೇ, ಕಣ್ಣೆರೆದು ನೋಡೋ ಸ್ವಾಮಿ, ಮನೆದೇವ ಮಹದೇಶ್ವರನೇ, ಈ ಮೊರೆಯ ಕೇಳೋ. ಮನೆದೇವ ಮಹದೇಶ್ವರನೇ, ಈ ಮೊರೆಯ ಕೇಳೋ. ನಾ ತಾಳಲಾರೆನಯ್ಯ ಈ ವೇದನೆ, ನಿಜ ಭಕುತ ನನಗೆ ಕೈಯ ಈ ಸೋದನೆ. ಮಾದೇಶ್ವರ ದಯಬಾರದೆ. ಶರಣೆಂದು ಬಂದ ಜನರ ಕಾಪಾಡಿ ನೊಂದ ಸ್ವಾಮಿ, ನಂಬಿದ ಮನೆಯಲ್ಲಿ ನಲಿವ ನಿಜ ದೈವ ನೀನೇ ಸ್ವಾಮಿ. ಸಿರಿತನದ ಸಿರಿಯ ಕೇಳೆ, ಬಡತನದ ಬೇಳೆಯ ತಾಳೆ, ನಿನ್ನ ಪಾದ ಸೇವೆಯಂತೆ ಮುಡಿಪಾಯ್ತು ನನ್ನಿ ಬಾಳ್ವೆ. ನಾ ಮಾಡಿದಂತ ಪಾಪ ಪರಿಹರಿಸು ಮಂಜುನಾಥ, ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ, ಈ ಶರಣನ ಮ್ಯಾಲೆ ಮುನಿಸೇತಕ್ಕೆ, ನೀ ಅರಸದೆ ನನಗೆ ಬಾಳೇತಕ್ಕೆ. ಮಾದೇಶ್ವರ ದಯಬಾರದೆ. ನಿನ್ನ ಕಾಣಲೆಂದು ಬಂದೆ, ಬಾಳೆಲ್ಲ ನೊಂದು ಬೆಂದೆ, ಮಹಾದೇವ ಎಂಬುದ ಹೊರತು ಬೇರೇನು ಕಾಣೆ ತಂದೆ. ತಂದೆಯು ನೀನೇ ಸ್ವಾಮಿ, ತಾಯಿಯು ನೀನೇ ಸ್ವಾಮಿ, ನಾ ಕಂಡ ಬಂಧು ಬಳಗ ಎಲ್ಲವೂ ನೀನೇ ಸ್ವಾಮಿ. ನಿನ್ನ ಪಾದ ನಂಬಿ ಬಂದೆ, ದಯ ತೋರು ಮಹಾದೇವ. ನಿನ್ನ ಪಾದ ನಂಬಿ ಬಂದೆ, ದಯ ತೋರು ಮಹಾದೇವ. ನೀನಿಲ್ಲದ ಬಾಳು ಸುಖವೆಲ್ಲಿದೆ? ನೀ ಅರಸದೆ ನನಗೆ ಬಾಳೆಲ್ಲಿದೆ? ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ. ಉಗೇ ಮಹದೇಶ್ವರ, ಜಯ ಮಾಯಿಕಾರ, ಜಯ ಮಂಜುನಾಥೇಶ್ವರ. ಮಹಾಗಣಪತಿ ಹೇತುವಾಗಿ ಪಾರ್ವತಿಯಮ್ಮ ಮಂಜುನಾಥೇಶ್ವರ ದಿವ್ಯ ಸನ್ನಿಧಿಯಲ್ಲಿ ಈ ದಿವಸ ವಿಶೇಷವಾದ ಕಾರ್ಯಕ್ರಮ ನಡೀತಿದೆ. ಭಜನೆ ನಾವು ಮಾಡ್ತಿದ್ದೇವೆ. ಸೊ ಮಧ್ಯ ಸ್ವಲ್ಪ ಜೈಕಾರ ಹರ ಹರ ಮಹಾದೇವ ಹೋಗಿ ಹೇಳ್ಕೊಟ್ಟಾಗ ಸ್ವಲ್ಪ ಹೇಳ್ಬಿಡ್ಬೇಕಿದು, ಯಾವುದು ಜೈಕಾರ ಹೇಳ್ಬೇಕು. ಯಾಕೆ ಅದು ಚಾನ್ಸ್, ಇಡೀ ಜೀವಮಾನ್ಪುರ ಚಾನ್ಸ್ ಇರ್ತದೆ ಅಂತ ಯಾರು ಅನ್ಕೊಳ್ಳೋದು ಬೇಡ. ಅದು ಸಮಯ ಸಿಕ್ಕಿದಾಗ ಹರ ಹರ ಮಹಾದೇವ ಅಂದಿದ್ರೆ ಆಮೇಲೆ ಬೆಡ್ ಮೇಲೆ ಮನಿಕನ್ ಗೊರ ಗೊರ ಅನ್ಬೇಕಾಗ್ತದೆ, ಸಮಸ್ಯೆ ಆಗ್ತವೆ ಅವೆಲ್ಲ. ಚಾನ್ಸ್, ಕೈ ಮುಗಿಯೋದು ಚಾನ್ಸ್ ಇದೆ ನೋಡಿ. ದೇವಸ್ಥಾನ ಅಂತ ಒಂದು ಮನುಷ್ಯನ ಜೊತೆ ಅವಿನಾಭಾವ ಸಂಬಂಧ, ಒಂದು ಧರ್ಮಪೀಠ ಅದು. ದೇವಾಲಯ ಅನ್ನೋದು ಒಂದು ಧರ್ಮಪೀಠ. ಇಲ್ಲಿ ಮನುಷ್ಯ ಮನುಷ್ಯನ ನಡುವಿನ ವೈಮನಸ್ಸುಗಳು, ಧರ್ಮದ ಗೋಡೆಗಳು ಯಾವುದೂ ಅಡ್ಡ ಬರೋದಿಲ್ಲ. ಯಾರು ಬಂದು ಶಿರಬಾಗಿದ್ರು ಅವರು ತಲೆ ಕಾಯ್ತಾನೆ ಭಗವಂತ ಮಂಜುನಾಥೇಶ್ವರ. ಅದಕ್ಕೆ ಮನಪೂರ್ವಕವಾದ ಭಕ್ತಿನ ಕೈ ಮುಗಿಬೇಕು. ರಸ್ತೆಯಲ್ಲಿ ಹೋಗುವಾಗ ಸ್ವಲ್ಪ ತಿರುಗಿ ನೋಡಬೇಕು, ಕೈ ಮುಗಿಬೇಕು. ಒಳ್ಳೊಳ್ಳಿಲೆಲ್ಲ ದೇವಸ್ಥಾನ ಇರ್ತಾವೆ, ಒಳ್ಳೊಳ್ಳಿನೆಲ್ಲ ದೇವಸ್ಥಾನ, ಆ ದೇವ್ರನ್ನ ಸ್ವಲ್ಪ ತಿರುಗಿ ನೋಡೋದು, ಅವೆಲ್ಲ ಕಲ್ತ್ಕೋಬೇಕು ಮನುಷ್ಯ.
ಅಜಿತ್ ಅವರ
ಹ್ಮ್
ಜಾಗರಣ ಬರ್ತಾರೆ ಫ್ರೆಂಡ್ ಇದ್ದೀನಿ, ಅವ್ರಿಗೆ ತಿಳಿಸಿರುವಂತೆ ಹೇಳ್ದೆ ನಾನು
ಹೌದಾ? ಅದಕ್ಕೋಸ್ಕರ ಈ ಸನ್ನಿಧಿಯ, ಈ ಸೊಬಗಿನ ಭಗವತ್ ಸನ್ನಿಧಿ ನಾವು ಕುಳಿತಿರೋದು ಪುಣ್ಯ ಅನ್ಕೋಬೇಕಿಲ್ವ. ಯಾಕೆ ಅಂದ್ರೆ ಇದು ಈ ಸ್ಟೇಜ್ ಇದೆಯಲ್ಲ, ಇದು ಎಷ್ಟು ಕೋಟಿ ರೂಪಾಯಿ ಹಾಕಿ ಸ್ಟೇಜ್ ಅಲ್ಲ ಇದು, ಕೋಟಿ ಕೋಟಿಗೂ ಮಿಗಿಲಾದ ಕೈಲಾಸ ಇದು. ಅದಕ್ಕೆ ಪ್ರಸಾದ ಸ್ವೀಕಾರ, ಭಗವದ್ ಧ್ಯಾನ ಕೇಳುವಂತ ಈ ಸುಸಂದರ್ಭದಲ್ಲಿ ಮತ್ತೊಂದು ಗೀತೆಯನ್ನು ಹಾಡುತ್ತಾ ಕಾರ್ಯಕ್ರಮ ಮುಂದುವರಿಸೋಣ. ಆ ದಯಾನಿದೆ, ಆಗ್ಲಿ ಆಗ್ಲಿ ಆಗ್ಲಿ.
ಹರಿತವ್ರು ಯಾರು? ಬೊಂಬಾಟ ಪಂಚಮಿ
ಹರಿತವರಾರು ವಿಧಿ ನಿನ್ನ ಲೀಲೆಯ.
ಪಂಚಮಿನ ಕಡಬೇಕು.
ಹಾ.
ಚಿಕನ ಮಾಡ್ತಾರ ಬಾ, ಆಡ್ತಾರ ಬಾ, ಆಡ್ತಾರ ಬಾ.
ಕೃಷ್ಣ ಮಾಧವ ದೇವಾ ಹರಿತವರ ವಿಧಿ ನಿನ್ನ ಮಾಯೆಯ ಬಲ್ಲವರಾರಿಹರೋ ದೇವಾ, ನಂಬಲ ಸಾಧ್ಯವೋ? ಹರಿತವರಾರೋ ವಿಧಿ ನಿನ್ನ ಮಾಯೆಯ ಬಲ್ಲವರಾರಿಹರೋ ದೇವಾ, ನಂಬಲ ಸಾಧ್ಯವೋ? ಹರಿತವರ ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿ ಆಗಿಹರೇ. ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿ ಆಗಿಹರೇ. ಯೋಗವಿದ್ದರು ಸರಿ, ಭೋಗವಿದ್ದರು ಸರಿ, ಕೃಷ್ಣ ಕೃಷ್ಣ ಯೋಗವಿದ್ದರು ಸರಿ, ಭೋಗವಿದ್ದರು ಸರಿ, ಯೋಗವಿದ್ದರು ಸರಿ, ಭೋಗವಿದ್ದರು ಸರಿ, ನೀನಾಡಿಸಿದಂತೆ ಆಡಲೇಬೇಕು. ನೀನಾಡಿಸಿದಂತೆ ಆಡಲೇಬೇಕು. ಆಡಿಸಿದವರ ನೋಡಿ ನಗಬೇಕು.
ಆಡಿಸಿ ನೀನವರ ನೋಡಿ ನಗಬೇಕು. ಅರಿತವರಾರೋ ವಿಧಿ ನಿನ್ನ ಲೀಲೆಯ ಬಲ್ಲವರಾಗಿರಲೋ ದೇವ ನಂಬಲ ಸಾಧ್ಯವೋ. ಅರಿತವರಾರೋ ವಿಧಿ ನಿನ್ನ ಮಾಯೆಯ ಬಲ್ಲವರಾಗಿರಲೋ ದೇವ ನಂಬಲ ಸಾಧ್ಯವೋ. ಶ್ರೀಹರಿ ಕೃಷ್ಣ
ಬಹಳ ಅದ್ಭುತವಾಗಿ ಆಡಿದ್ರಿ ಸ್ವಾಮಿ. ನಾಟಕದ ಹಾಡು.
ಶ್ರೀ ಕೃಷ್ಣ, ಶಿವ, ವಿಷ್ಣು, ಬ್ರಹ್ಮ, ಮನುಷ್ಯನೆಲ್ಲ ಭೇದ ಬರಬಾರ್ದು.
ಎರಡನ್ನು
ಎಲ್ಲ ದೈವಗಳೇ. ದೇವನೊಬ್ಬ ನಾಮ ಹಲವು. ಮನವ ಮಂದಿರ ಮಾಡಿ ಮನದಲ್ಲಿ ಶಿವನನ್ನಿರಿಸಿ ಕ್ರಿಯಾ ಎಂಬ ಪುಷ್ಪವಿಟ್ಟು ಪ್ರಣತಿಯನ್ನು ಆರತಿ ಬೆಳಗಬೇಕು. ಎಲ್ಲರ ಬದುಕು ಆನಂದವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ದೇವಸ್ಥಾನಕ್ಕೆ ಬಂದಾಗ ಸ್ವಲ್ಪ ನೆಮ್ಮದಿ ಕೊಡು ಶಿವನೇ ಅಂತ ಕೇಳ್ಬೇಕು. ದೇವ್ರ ಹತ್ರ ಹೋಗ್ತೀವ್ರಿ, ಎಲ್ಲ ಬಂದು ಆಯಸ್ಸು ಆರೋಗ್ಯ ಐಶ್ವರ್ಯ, ಆಯಸ್ಸು ಆರೋಗ್ಯ ಐಶ್ವರ್ಯ ಮೂರೇ ಕೇಳ್ತಿರೋದೆಲ್ಲ. ನೆಮ್ಮದಿ ಕೊಡು ಅಂತ ಕೇಳ್ತಿಲ್ಲ. ಅದಕ್ಕೆ ಭಗವಂತನೇ ನೆಮ್ಮದಿಯಾಗಿ ಕೂತವನೆ, ಮಿಕ್ಕಿದೆಲ್ಲ ಕೊಟ್ಟವನು, ಬಿಡ್ದಾಡ್ ಸಾಯ್ಲಿ ಅಂತ ಹೋಗ್ಲಿ ಅಂತ. ಏನಿಲ್ಲ, ನಾವು ಚೆನ್ನಾಗಿರ್ಬೇಕಂದ್ರೆ ಯೋಚನೆ ಚೆನ್ನಾಗಿರ್ಬೇಕು. ರಸ್ತೆಲಿ ಹೋಗ್ಬೇಕಾದ್ರೆ ಸುಮ್ಮನೆ ಹೋಯ್ತಿರ್ಬೇಕು. ಅದೊಂದು ಸೈಡ್ ನೋಡ್ಬಿಟ್ಟು ಇದು ತಗೋಬೇಕಿತ್ತು, ಇದು ತಗೋಬೇಕಿತ್ತು ಅಂದ್ರೆ ಆಗಲ್ಲ. ತಗೊಳ್ಳೋ ಟೈಮ್ ಮುಗ್ದೋಗದೆ.
ಕರಿ ಬಸ್
ಎಲ್ಲ ಒಂದೇ ದುಃಖ.
ಒಂದೂವರೆ ಕೋಟಿ
ಜಗಣ ಎಲ್ಲೇನ ಜಗಣ
ಅವಾಗ ಬರೀ ಎಪ್ಪತ್ತು ಸಾವಿರ ನಾವು ತಗೋಬೇಕಿತ್ತು ಅಂದ್ರೆ
ಈಗ ಒಂದೂವರೆ ಕೋಟಿ
ಮಾಡೋರು ಮಾಡೋರಲ್ಲ
ತಗೋಬೇಕಿತ್ತು, ಇಲ್ಲ ಸುಮ್ಮನೆ ಇರ್ಬೇಕಲ್ವಾ? ಅಲ್ಲಿ ಯಾವ್ದೋ ಖಾಲಿ ಸೈಡ್ ನೋಡಿ ನೋಡಿ ಬಿ ಪಿ ಶುಗರ್ ಬರ್ಸ್ಕೊಂಡ್ರೆ ನಾವೇನ್ ಮಾಡುವ?
ಜಗಣ ಇದೆಯಲ್ಲ ಈಗ
ಒಂದೂವರೆ ಕೋಟಿ ಇವಾಗ.
ಹಾ, ಈಗ ಒಂದೂವರೆ ಕೋಟಿ.
ವೆರಿ ಗುಡ್. ಗರುಡಾಚರ್ಪಳ್ಳಿ
ಅಲ್ಲ ಅಲ್ಲಪ್ಪ ಗುಳ ಅಂತ ಅಳ್ತವನೆ. ಯಾಕಪ್ಪ ಅಳ್ತೀಯ ಅಂದ್ರೆ, ಅಯ್ಯೋ ಸ್ವಾಮಿ, ನಮ್ಮಪ್ಪ ಇದನ್ನ ಬರೀ ಐವತ್ತು ಸಾವಿರ ಮಾರ್ಬಿಟ್ಟವನೆ ಸ್ವಾಮಿ ಅಂತ.
ಇವ
ಯಾವಾಗ ಅಂದ್ರೆ ಐವತ್ತು ವರ್ಷ ಹಿಂದೆ ಅಂತೆ. ಮತ್ ಮಾರ್ದವನು ಹೋಗವನೆ, ಅದು ಹೋಗೋದು, ಹೋಗಿ ಮನೆಗೆ ಹೋಗಿ ಕೆಲಸ ನೋಡು. ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋದು. ಅದಕ್ಕೆ ಚಿಂತಾಯಶ್ಚ ಚಿತಾಯಶ್ಚ ಬಿಂದು ಮಾತ್ರ ವಿಶೇಷತಃ ಚಿತಾದಹತಿ ನಿರ್ಜೀವಂ ಚಿಂತಾದಹತಿ ಜೀವಂ. ಚಿತೆಗೂ ಚಿಂತೆಗೂ ಒಂದು ಸೊನ್ನೆ ವ್ಯತ್ಯಾಸ.
ಸೊನ್ನೆ.
ಚಿತೆ ಸತ್ತವ್ರು ಸುಡ್ತದೆ, ಚಿಂತೆ ಬದುಕಿರು ಸುಡುತ್ತದೆ. ಚಿಂತೆ ಬಿಟ್ಬಿಡುವ ಈಗ ನಿಶ್ಚಿಂತರಾಗಿರೋಣ, ನಿಶ್ಚಿಂತನಾಗಿ ಮಂಜುನಾಥನ ಧ್ಯಾನ ಮಾಡೋಣ. ಇದೊಂದು ಸಂದರ್ಭ ಇದೆಯಲ್ಲ, ಒಂದತ್ತು ನಿಮಿಷ ನೀವು ಇಪ್ಪತ್ತು ನಿಮಿಷ ಅರ್ಧ ಗಂಟೆಯಲ್ಲಿ ಭಾಗವಹಿಸೋದು ಇದೆಯಲ್ಲ, ಇದು ಕೊಡ್ತದ್ ನೋಡಿ ನಿಮಗೆ ಎಷ್ಟು ಮನೋಸ್ಥೈರ್ಯ, ಅಷ್ಟು ಧೈರ್ಯ. ಹೋಗಿ ಮಲಗಿದ್ರೆ ನಿದ್ದೆ ಬಂದ್ಬಿಡ್ತದೆ. ಇವತ್ತು ತಲೆ ಕೊಟ್ರೆ ನಿದ್ದೆ ಬರುತ್ತೆ. ಯಾರ್ದ ಮನೆ ಗೃಹ ಪ್ರವೇಶಕ್ಕೆ ಹೋದ್ರೆ ಆ ಗೃಹ ಪ್ರವೇಶಕ್ಕೆ ಕರೆದವ್ರು ಹೆಂಗ್ ಕರೆದ್ರು, ಹೆಂಗ್ ಕಳ್ಸ್ಕೊಟ್ರು, ಹೆಂಗ್ ಮಾತಾಡ್ಸಿದ್ರು, ಇಷ್ಟು ನೋಡ್ಕೊಂಡ್ ಬಂದ್ರೆ ನಿದ್ದೆ ಬರ್ತದಪ್ಪ. ಅದು ಬಿಟ್ಟು ಅವ್ರ ಮೇಲೆ ಸೋಫಾ ಸೆಟ್ ಹೆಂಗಿತ್ತು, ಆ ಅಣ್ಣನ ಕೈಲಿ ಕಡಗ ಹೆಂಗಿತ್ತು, ಆ ಎಮ್ಮನ ಕೂತ್ಕಲ್ಲಿ ಚೈನ್ ಎಷ್ಟಿತ್ತು ನೋಡ್ಕೊಂಬಂದ್ರೆ ನಿದ್ದೆ ಇಲ್ಲಪ್ಪ ಬರ್ತದೆ. ನೋಡೋ ದೃಷ್ಟಿಲೇ ನಿದ್ದೆ ಅದು. ಯಾವ ಮಾತ್ರೆನೂ ಬೇಡ, ಯಾವ ಮಾತ್ರೆನೂ ಬೇಡ, ಯಾವ ಮೆಡಿಷನ್ ಇಲ್ಲೇ ನಿದ್ದೆ ಬರ್ತದೆ. ಅದಕ್ಕೋಸ್ಕರ ನಮ್ಮ ಮನಸ್ಸು ಹೇಗಿದೆಯೋ ನಮ್ಮ ಬದುಕು ಹಾಗೇ ಇದೆ ಬಂಧುಗಳೇ. ಅದಕ್ಕೋಸ್ಕರ ಇವತ್ತು ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಾನ. ನಮ್ಮ ನಾಗರಾಜಣ್ಣವರು ಫೋನ್ ಮಾಡಿ ಮಾತಾಡ್ತಿದ್ರು, ಎದುರು ಬದುರು ಯಾವತ್ತೂ ಸಿಕ್ಕಿಲ್ಲ. ಇವತ್ತೇನೋ ಸ್ವಾಮಿ ಸನ್ನಿಧಾನದಲ್ಲಿ ನಾವೆಲ್ಲ ಕುಳಿತುಕೊಳ್ಳೋ ಯೋಗ ಬಂತಿವತ್ತು. ಅವರು ಬಹಳ ಮಾತಾಡ್ತ ಹೇಳ್ತಿದ್ರು ನನಗೆ, ದಾಸರ ಏನ್ ಜಗತ್ತಿಗೆ ಆಗ್ಬಿಟ್ಟದಲ್ಲ ಅಂತ. ಅವ್ರಿಗೂ ಅವ್ರಿಗೆ ಬಹಳ ಕಾಳಜಿ ಸಮಾಜದ ಬಗ್ಗೆ. ತಾಯಿ ತಂದೆ ನೋಡ್ಕೊಳ್ಳಲ್ಲ, ಎಷ್ಟು ಅನಾಥಾಶ್ರಮಕ್ಕೆ ಹೋಗ್ತೀವಿ ನೋಡಿ. ಸಮಸ್ಯೆ ಏನು ಅಂದ್ರೆ ಅನಾಥ ವೃದ್ಧಾಶ್ರಮ, ಅನಾಥಾಶ್ರಮ ಕಮ್ಮಿ ಆಗದೆ ವೃದ್ಧಾಶ್ರಮ ಜಾಸ್ತಿ ಆಗದೆ. ಇವಾಗ ಅನಾಥಾಶ್ರಮ ಇಲ್ಲ, ಈಗ ವೃದ್ಧಾಶ್ರಮ. ವೃದ್ಧಾಶ್ರಮ ಕೂತ್ಕೊಂಡ್ಬಿಡಿ, ಬಾಕ್ಸ್ ಕೇಳ್ಬೇಕು, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏನೀಗ ಹೋದ್ಸಲ ಎಲೆಕ್ಷನ್ ಅಲ್ಲಿ ಸರ್ಕಾರದವ್ರು ಪ್ರಣಾಳಿಕೆ ಹೊರಡಿಸಿದ್ರಲ್ಲ, ಎರಡ್ ಸಾವಿರ ರೂಪಾಯಿ ಫ್ರೀ ಕೊಡ್ತೀವಿ, ಬಸ್ ಫ್ರೀ ಮಾಡ್ತೀವಿ ಅಂತ. ಇನ್ ನೆಕ್ಸ್ಟ್ ನೋಡ್ರಿ ಇನ್ನೊಂದು ಪಾಯಿಂಟ್ ಹಾಕ್ತಾರೆ, ನಮ್ಗೆ ಓಟ್ ಹಾಕಿ ಗೆಲ್ಸಿದ್ರೆ ಪಂಚಾಯತಿಗೆ ಒಂದು ವೃದ್ಧಾಶ್ರಮ ಕಟ್ಟಿಸ್ತೀವಿ, ನೀವು ನಮ್ಗೆ ಓಟ್ ಹಾಕ್ಬಿಡ್ರಿ, ನಿಮ್ಮ ಅಪ್ಪ ಅವ್ನ ನಾವು ಇಟ್ಟು ಹಾಕಂತೀವಿ ಅಂತಾರೆ ಅವ್ರು. ಎಲ್ಲರೂ ಅವ್ರಿಗೆ ಹಾಕ್ತಾರೆ ಗ್ಯಾರಂಟಿ. ಅವರು ಈ ಸೊಸೆರೆಲ್ಲ ಅವ್ರಿಗೆ ಹಾಕ್ಬಿಡ್ತಾರೆ, ಕರ್ಕೊಂಡು ಹೋಗ್ರಿ ಮೊದ್ಲು. ಏನ್ ಕಾಲ ಬಂದ್ಬಿಡ್ತ್ರಿ ಜಗತ್ತು. ಅದಕ್ಕೆ ವೃದ್ಧಾಶ್ರಮದ ಸಂಖ್ಯೆ ಕಡಿಮೆ ಆಗ್ಬೇಕು. ಒಂದು ಮಗು ಅನಾಥ ಆದ್ರೆ ಚಿಕ್ಕಪ್ಪ ನೋಡ್ಕಂತಾನೆ, ದೊಡ್ಡಪ್ಪ ನೋಡ್ಕಂತಾನೆ, ಮಕ್ಕಳಿದವ್ರು ದತ್ತು ತಗಂತಾರೆ ಮಗುನ. ಎಂಬತ್ತು ವರ್ಷದ ಅನಾಥನ ಯಾರು ತಗಂತಾರೆ? ಅದಕ್ಕೆ ಹತ್ತು ದೇವರ ಪೂಜಿಸು ಕಂದ, ಮುನ್ನ ಎತ್ತವರ ಗೌರವಿಸು. ಹತ್ತು ದೇವರ ಪೂಜೆ ಮಾಡ್ತೀನಿ, ಅದಕ್ಕೆ ಮುನ್ನ ಎತ್ತವರ ಗೌರವಿಸು, ಅವ್ರ ಭಾವನೆಗೆ ಬೆಲೆ ಕೊಡು, ಅವ್ರ ಭಾವನೆಗೆ ಬೆಲೆ ಕೊಡು. ಆ ಎತ್ತವರ ಆಶೀರ್ವಾದ ಇದ್ರೆ ಶ್ರೀ ಮಂಜುನಾಥ, ಮಲೆ ಮಹದೇಶ್ವರ, ನಂಜುಂಡೇಶ್ವರ, ತಿರುಪತಿ ತಿಮ್ಮಪ್ಪ, ಶಬರಿಮಲೆ ಅಯ್ಯಪ್ಪ, ಅಯೋಧ್ಯೆ ರಾಮಪ್ಪ ಎಲ್ಲ ಒಳ್ಳೇದ್ ಮಾಡ್ತಾರಪ್ಪ. ಅವರಿಬ್ರು ಕಣ್ಣೀರಾಗ್ತಾರೆ, ಯಾವ ಅಪ್ತಿರು ನಮ್ಗೆ ಏನು ಒಳ್ಳೇದ್ ಮಾಡಲ್ಲಪ್ಪ. ಸರ್ವಕಾಲಿಕ ಸತ್ಯಪ್ಪ. ಇದು ತಿಳಿದು ಬಾಳೋಣ, ಅರ್ತು ಬಾಳೋಣ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಅಂತರಾತ್ಮ ಅಂತ ಒಂದಿದೆ, ಹೊರಗಿನ ಕಣ್ಣು ಬೇರೆ, ಒಳಗಿನ ಕಣ್ಣು ಬೇರೆ. ಮನುಷ್ಯತ್ವ ಬೇಕು. ಆ ಪ್ರೀತಿಯಲ್ಲಿ ಬದುಕೋಣ. ಎಲ್ಲರೂ ನಿಧಾನವಾಗಿ ದರ್ಶನ ಮಾಡಿ, ಪ್ರಸಾದ ನಿಧಾನವಾಗಿ ಸ್ವೀಕಾರ ಮಾಡಿ, ಶಿಸ್ತಿನಿಂದ ಸ್ವೀಕಾರ ಮಾಡಿ. ಅನ್ನವನ್ನ ಮಾತ್ರ ವ್ಯರ್ಥ ಮಾಡಬೇಡಿ. ಯಾಕೆಂದ್ರೆ ಅನ್ನ ತಿನ್ನೋಕೆ ಯೋಗ್ಯತೆ ಇದೆ ಮನುಷ್ಯಂಗೆ, ಚೆಲ್ಲೋಕೆ ಯೋಗ್ಯತೆ ಇಲ್ಲ ನಮಗೆ. ಅದಕ್ಕೆ ಅನ್ನವನ್ನ ವ್ಯರ್ಥ ಮಾಡದೆ ಸ್ವೀಕಾರ ಮಾಡಿ ಅಂತೇಳಿ ಹೇಳ್ತಾ.
ಕೃಷ್ಣ ಹೇ ಕೃಷ್ಣ ಕೃಷ್ಣ, ಗಾಳಿಯ ಪಟದಂತೆ ನಾನಯ್ಯ ಆಡಿಸೋ ಸೂತ್ರಧಾರಿ ನೀನಯ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಶ್ರೀಕೃಷ್ಣ ಶ್ರೀಕೃಷ್ಣ. ಕೇಳಿದ ನೀತಿಯ ಕೇಳದೆ ಹೋದೆ, ಕೇಳಿ ಕಳೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನ್ನದು ಎಂದು ನಂಬಿದೆನಯ್ಯ ಸ್ವಾರ್ಥದವೆಂದು. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು, ತಿಳಿದೆನು ಇಂದು ನಾನು ಮಿಥ್ಯ, ಮಂಜುನಾಥ ಸತ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಶ್ರೀಕೃಷ್ಣ.
ಶ್ರೀಕೃಷ್ಣ. ಹೆಂಡತಿ ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ, ಕಾಲನು ಬಂದು ಬಾಯಂದಾಗ ಎಲ್ಲವೂ ಶೂನ್ಯ ಚಿತೇರುವ, ಎಲ್ಲ ಶೂನ್ಯ, ಎಲ್ಲವೂ ಶೂನ್ಯ, ಉಳಿಯುವುದೊಂದೇ ದಾನ ಧರ್ಮ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಒಳಗಿನ ಕಳ್ಳನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಶ್ರೀಕೃಷ್ಣ ಕೃಷ್ಣ. ಹೆಂಡತಿ ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ, ಎಲ್ಲವೂ ನಾವೇ, ಎಲ್ಲವೂ ನಮ್ಮಿಂದಲೇ ಅನ್ನೋ ಭಾವನೆ ಅಲ್ಲ. ಸರ್ವಂ ಶಿವಮಯಂ. ಅವನಿರೋ ತನಕ ಜೀವನ ಹಣಬಲ ಜನಬಲ ಏನಿದ್ರೂ ಪರವಾಗಿಲ್ಲ, ದೈವ ಬಲ ಧರ್ಮ ಬಲ ಇಲ್ಲ ಅಂದ್ರೆ ಬಹಳ ಕಷ್ಟ ರೀ ಬದುಕು. ಅದಕ್ಕೆ ನಾವು ಧರ್ಮ ಬಲ, ಇವತ್ತು ಧರ್ಮ ಬಲ ಮತ್ತು ದೈವ ಬಲ ನಮ್ಮೊಟ್ಟಿಗಿರ್ಬೇಕು. ಅದೊಂದಿದ್ರೆ ಸಾಕು. ಹಣ ಇವತ್ತಿರುತ್ತೆ, ನಾಳೆ ಇರೋದಿಲ್ಲ. ಜನ ಜೊತೆಲೆ ಕುಂತಿರ್ತಾರೆ, ಸ್ಕೆಚ್ ಆಗ್ತಿರ್ತಾರೆ, ಏನ್ ಮಾಡಿ ಇಳಿಬೇಕು ಕಾಲು ಅಂತ. ಜೊತೆಲೆ ಕೆಲಸ ಮಾಡ್ತಿರ್ತಾರೆ, ಫ್ರೆಂಡು ಅಂತಾರೆ, ಮಚ್ಚ ಅಂತಾರೆ, ತಮ್ಮ ಅಂತಾರೆ, ಅಣ್ಣ ಅಂತಾರೆ, ಎಲ್ಲ ಅಂದ್ಬಿಟ್ಟು ಕೊನೆಗೆ ಗುಂಡಿ ತೋಡೆ ಬಿಡ್ತಾರೆ ಬಿಡ ಆತಗೆ. ಅದಕ್ಕೆ ದೈವ ಬಲ ಧರ್ಮ ಬಲ ಈ ಎರಡೂ ಬಲಗಳು ನಮ್ಮೊಟ್ಟಿಗೆ ಸದಾಕಾಲ ಸರ್ವೇಶ್ವರನ ಸ್ಮರಣೆಯನ್ನು ಮಾಡುತ್ತಾ ಕಾರ್ಯಕ್ರಮ ಮುಂದುವರಿಸೋಣ. ಇವತ್ತು ಸ್ವಾಮಿಯ ಸನ್ನಿಧಾನ ಎಲ್ಲರಿಗೂ ಸಮಾಧಾನವನ್ನು ತರಲಿ ಅಂತೇಳಿ ಮತ್ತೊಂದು ಗೀತೆ ಸಿದ್ದಪ್ಪಾಜಿ ಗೀತೆ ಹಾಡೋ ಮೂಲಕ ಕಾರ್ಯಕ್ರಮ ಮುಂದುವರಿಸೋಣ. ಆ ಗೀತೆಯನ್ನ ರಿದಮ್ ಪಾಡುವಾದಕರಾದ ರವಿ ಅವರ ಶ್ರೀಕಂಠದಲ್ಲಿ ಕೇಳೋಣ ಒಂದು ಸಿದ್ದಪ್ಪಾಜಿಯ ಭಕ್ತಿ ಗೀತೆಯನ್ನ.
ಚೇಂಜ್ ಮಾಡ್ಕೊಳ್ರಣ ಇಬ್ರು.
ಆಚೆ ಅಂತೆ ಬನ್ನಿ.
ಅಲ್ಲಲ್ಲ, ಕಾರ್ಡ್ಲೆಸ್ ಅಲ್ಲಿ ಬರ್ಲಿ, ಕಾರ್ಡ್ಲೆಸ್ ಅಲ್ಲಿ ಬರ್ಲಿ, ಕಾರ್ಡ್ಲೆಸ್ ಅಲ್ಲಿ ಮೈಕಲ್ ಬರ್ಲಿ ಅಂತ.
ಒಂದ್ ಸೆಕೆಂಡ್ ಆಚೆ ಓಡಾಡ್ಕೊಂಡ್ ಬನ್ನಿ. ಮೈಕ್ ಎತ್ಕೊಂಡ್ ಬನ್ನಿ, ಮೈಕ್ ಎತ್ಕೊಳ್ಳಿ, ಮೈಕ್ ಎತ್ಕೊಳ್ಳಿ.
ಅಣ್ಣ, ಬೇಡ ಬೇಡಂತೆ. ಕಾರ್ಡ್ಲೆಸ್ ಬರ್ಲಿ ಅಣ್ಣ, ಸುಮ್ಮನೆ ಹಿಂಗೆ ಮೈಕಲ್ ಹಂಗೆ ಆಡ್ಬೋದಣ್ಣ. ಕಾರ್ಡ್ಲೆಸ್ ಅಲ್ಲಿ ಬಂದ್ರೆ ಸ್ವಲ್ಪ ಸ್ವಲ್ಪ ಅಣ್ಣ. ಕಾರ್ಡ್ಲೆಸ್.